ನೂರು ದಿನಗಳ ಓದುವ ಆಂದೋಲನ ಕಾರ್ಯಕ್ರಮದ ಅಡಿಯಲ್ಲಿ ಮೂರರಿಂದ ಐದನೇ ತರಗತಿಗಾಗಿ ಹದಿನಾಲ್ಕು ವಾರಗಳ ವರದಿಯನ್ನು ಚರ್ಚಿಸೋಣ ಈ ವಿಡಿಯೋದಲ್ಲಿ. Welcome to my YouTube channel The World of Knowledge. ನಾನು ಶ್ರೀಮತಿ ಕಮಲಾ ರಮೇಶ್. ಇವತ್ತಿನ ವಿಡಿಯೋದಲ್ಲಿ ಹದಿನಾಲ್ಕು ವಾರಗಳ ವರದಿಯನ್ನು ನೋಡುತ್ತಾ ಹೋಗೋಣ. ಪ್ರತಿಯೊಂದು ವಾರದ ವರದಿಯನ್ನು ಸಪ್ರೇಟಾಗಿ ಬರೆದಿದ್ದೀನಿ, ಅದೇ ರೀತಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಒಂದನೇ ವಾರದ ವರದಿ. ಮೂರರಿಂದ ಐದನೇ ತರಗತಿಗಾಗಿ ನೀವು ಯಾವ ರೀತಿ ಚಟುವಟಿಕೆಯನ್ನು ಮಾಡಿದ್ದೀರಿ ಅದೇ ರೀತಿ ಬರ್ಕೋಬೋದು. ಇದು ಒಂದು ಮಾದರಿ ಅಷ್ಟೇ. ಸೊ ಇಷ್ಟು ಒಂದನೇ ವಾರದ ವರದಿ. ಇದು ಎರಡನೇ ವಾರದ ವರದಿ. ಇಲ್ಲಿ ನಿಮಗೆ ಬೇಕಾದಾಗೆ ಬರ್ಕೋಬೋದು. ಇದು ಮೂರನೇ ವಾರದ ವರದಿ. ಸೊ ಇಷ್ಟು ಮೂರು ವಾರ ವರದಿಯನ್ನು ನೀವು ಕಾಣ್ಬೋದು. ನಾಲ್ಕನೇ ವಾರದ ವರದಿ, ಐದನೇ ವಾರದ ವರದಿ, ಆರನೇ ವಾರದ ವರದಿ, ನಂತರ ಏಳನೇ ವಾರದ ವರದಿ. ಚಟುವಟಿಕೆಯ ವಿವರ ಇದೆ. ಏಳನೇ ವಾರದ ವರದಿ, ಎಂಟನೇ ವಾರಕ್ಕೆ ಸಂಬಂಧಿಸಿದಂತೆ ವರದಿ, ಚಟುವಟಿಕೆಯ ವಿವರ ಹಾಗೆ ವರದಿ. ಒಂಬತ್ತನೇ ವಾರದ ಚಟುವಟಿಕೆಯ ವರದಿ, ಚಟುವಟಿಕೆಯ ವಿವರ, ಚಟುವಟಿಕೆಯ ವರದಿ. ಅದೇ ರೀತಿಯಾಗಿ ಹತ್ತನೇ ವಾರದ ವರದಿ, ಚಟುವಟಿಕೆಯ ವಿವರ, ಚಟುವಟಿಕೆಯ ವರದಿ. ಹನ್ನೊಂದನೇ ವಾರದ ಚಟುವಟಿಕೆ, ಚಟುವಟಿಕೆಯ ವಿವರ ಹಾಗೆ ವರದಿ. ಹನ್ನೆರಡನೇ ವಾರದ ಚಟುವಟಿಕೆಯ ವಾರದ ವರದಿ, ಚಟುವಟಿಕೆಯ ವಿವರ ಹಾಗೆ ಚಟುವಟಿಕೆಯ ವರದಿ. ಹದಿಮೂರನೇ ವಾರದ ಚಟುವಟಿಕೆಯ ವರದಿ, ಚಟುವಟಿಕೆಯ ವಿವರ, ಚಟುವಟಿಕೆಯ ವರದಿ. ಕೊನೆಯ ನೂರು ದಿನಗಳ ಓದುವ ಆಂದೋಲನ ಕಾರ್ಯಕ್ರಮ ಅಡಿಯಲ್ಲಿ ಹದಿನಾಲ್ಕನೇ ವಾರದ ಚಟುವಟಿಕೆ. ಸೊ ಇದರ ವರದಿಯನ್ನು ನಾವು ಕಾಣ್ಬೋದು. ಚಟುವಟಿಕೆಯ ವಿವರಣೆ, ಚಟುವಟಿಕೆ ಕುರಿತು ವರದಿ. ಈ ವಿಡಿಯೋ ತಮಗೆಲ್ಲ ಯೂಸ್ ಆಗುತ್ತೆ ಅಂದ್ಕೊತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಇದನ್ನು ಸೇವ್ ಮಾಡಿದರೆ ನಿಮಗೆ ಬೇಕಾದಾಗ ಅದನ್ನು ನೋಡ್ಕೋಬೋದು. ಧನ್ಯವಾದ.